ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ನೋಡಿ, ಲಕ್ಷ್ಮಿ ನಾರಾಯಣ ರಾಜಯೋಗ ಪ್ರಾಪ್ತಿಯಾಗ್ತಾ ಇದೆ. ಈ ರಾಶಿಯವರಿಗೆ ಹಣದ ಹೊಳೆಯನ್ನ ಹರಿಸಲಿದ್ದಾಳೆ ಲಕ್ಷ್ಮೀ ದೇವಿ. ಹಾಗಾದ್ರೆ ಆ ಒಂದು ಅದೃಷ್ಟದ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ಗ್ರಹಗಳು ರಾಶಿಯನ್ನ ಬದಲಾವಣೆ ಮಾಡುತ್ತೆ. ಈ ರಾಶಿಗಳ ಬದಲಾವಣೆಯಿಂದ ರಾಜಯೋಗಗಳು ನೋಡಿ, ಗ್ರಹಗಳು ರಾಶಿಯನ್ನ ಬದಲಾವಣೆ ಮಾಡೋದ್ರಿಂದ ಒಂದಷ್ಟು ರಾಜಯೋಗಗಳು ಪ್ರಾಪ್ತಿಯಾಗತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಕ್ರ ಮತ್ತು ಬುಧ ತಮ್ಮ ರಾಶಿಯನ್ನ ಬದಲಾವಣೆ ಮಾಡುತ್ತೆ. ಇದರಿಂದಾಗಿ ಲಕ್ಷ್ಮೀ ನಾರಾಯಣ ರಾಜಯೋಗ ರೂಪುಗೊಳ್ಳುತ್ತೆ. ಈ ಯೋಗ ಕೆಲವು ರಾಶಿಗಳ ಜೀವನದಲ್ಲಿ ಧನಾತ್ಮಕ ಪ್ರಭಾವವನ್ನ ಬೀರುತ್ತೆ. ಹಾಗಾದ್ರೆ ಯಾವ ರಾಶಿಯವರಿಗೆ ರಾಜಯೋಗ ಪ್ರಾಪ್ತಿಯಾಗತ್ತೆ ನೋಡಿ, ಯಾವಾಗಿನಿಂದ ಲಕ್ಷ್ಮೀನಾರಾಯಣ ರಾಜಯೋಗ ಸಂಭವಿಸುತ್ತೆ? ಜನವರಿ ಇಪ್ಪತ್ತೆಂಟು ಶುಕ್ರ ಗ್ರಹ ಮೀನರಾಶಿಯನ್ನ ಪ್ರವೇಶ ಮಾಡುತ್ತೆ, ಬರೆದಿಟ್ಕೊಳ್ಳಿ. ಫೆಬ್ರವರಿ ಇಪ್ಪತ್ತೇಳರಂದು ಬುಧ ಗ್ರಹ ಮೀನರಾಶಿಯನ್ನ ಪ್ರವೇಶಿಸುತ್ತೆ. ಇದರಿಂದಾಗಿ ಮೀನರಾಶಿಯಲ್ಲಿ ಫೆಬ್ರವರಿ ಇಪ್ಪತ್ತೇಳರಿಂದ ಬುಧ ಮತ್ತು ಶುಕ್ರನ ಸಂಯೋಗ ಆಗತ್ತೆ. ಆಗ ಲಕ್ಷ್ಮೀನಾರಾಯಣ ರಾಜಯೋಗ ರೂಪುಗೊಳ್ಳೋದು. ಹಾಗಾದ್ರೆ ಯಾವ ರಾಶಿಗೆ ಲಾಭ ಆಗತ್ತೆ ಲಕ್ಷ್ಮೀನಾರಾಯಣ ರಾಜಯೋಗದಿಂದ? ಮಿಥುನ ರಾಶಿ ನೋಡಿ, ಫೆಬ್ರವರಿ ಇಪ್ಪತ್ತೇಳರಂದು ಮೀನರಾಶಿಯಲ್ಲಿ ಬುಧ ಮತ್ತು ಶುಕ್ರನ ಸಂಯೋಗದಿಂದಾಗಿ ರೂಪುಗೊಳ್ಳುವಂತಹ ಲಕ್ಷ್ಮೀನಾರಾಯಣ ರಾಜಯೋಗ ಮಿಥುನ ರಾಶಿಯವರಿಗೆ ಬಹಳಷ್ಟು ಪ್ರಯೋಜನವನ್ನ ಉಂಟು ಮಾಡುತ್ತೆ. ಮಿಥುನ ರಾಶಿಯ ಜನರಿಗೆ ಲಕ್ಷ್ಮಿಯ ಸಂಪೂರ್ಣವಾದಂಥ ಆಶೀರ್ವಾದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಇಪ್ಪತ್ತ ಏಳರಿಂದ ಆರ್ಥಿಕ ಸ್ಥಿತಿ ಕೂಡ ಬದಲಾಗತ್ತೆ. ನೋಡಿ, ಮಿಥುನ ರಾಶಿಯ ಹತ್ತನೇ ಮನೆಯಲ್ಲಿ ಸಂಭವ ಆಗೋದು ಈ ಒಂದು ಸಂಯೋಗ. ಮಿಥುನ ರಾಶಿಯವರ ಮನೆಯಲ್ಲಿ ಹಣದ ಹೊಳೆ ಹರಿದು ಬರುತ್ತೆ. ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗತ್ತೆ. ವ್ಯಾಪಾರ ಮಾಡೋ ಜನರು ಧನಾತ್ಮಕ ಪ್ರಭಾವವನ್ನ ಪಡಿತೀರಾ. ಅವರ ಸ್ಥಾನ ಪ್ರತಿಷ್ಠೆ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ಓವರಲ್ ಆಗಿ ಮಿಥುನ ರಾಶಿಯವರಿಗೆ ಲಕ್ಷ್ಮೀ ನಾರಾಯಣ ರಾಜಯೋಗ ಬರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ಬಹಳಷ್ಟು ಲಾಭ ಇದೆ, ಬಹಳಷ್ಟು ಒಳ್ಳೆಯದಾಗತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿಯ ಎರಡನೇ ಮನೆಯಲ್ಲಿ ಲಕ್ಷ್ಮೀ ನಾರಾಯಣ ರಾಜಯೋಗ. ಇದರಿಂದಾಗಿ ವೃತ್ತಿ ಮತ್ತು ವ್ಯಾಪಾರ ಕುಂಭರಾಶಿಯವರಿಗೆ ಹೆಚ್ಚಾಗತ್ತೆ. ಮನೆಗೆ ಹಣದ ಹರಿವು ಬರುತ್ತೆ. ಉದ್ಯೋಗವನ್ನ ಹುಡುಕ್ತಾ ಇದ್ರೆ ಕುಂಭರಾಶಿಯವರು ಅಂದುಕೊಂಡಂತಹ ಉದ್ಯೋಗ ನಿಮಗೆ ಸಿಗತ್ತೆ. ಸಾಕಷ್ಟು ಹಣಗಳಿಕೆ ಮಾಡುವಂತಹ ಅವಕಾಶಗಳು ಕೂಡ ಕುಂಭರಾಶಿಯವರಿಗೆ ಸಿಗುತ್ತೆ. ಲಕ್ಷ್ಮೀನಾರಾಯಣ ರಾಜಯೋಗ ಸಂಪೂರ್ಣ ಅನುಗ್ರಹ ಕುಂಭರಾಶಿಯವರಿಗೆ. ನೋಡಿ, ಸಮಾಜದಲ್ಲಿ ನಿಮಗೆ ಗೌರವಗಳು ಪ್ರಾಪ್ತಿಯಾಗತ್ತೆ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ. ನೋಡಿ, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸವಿದ್ದಾಗ ಏನ್ ಬೇಕಾದರೂ ನಾವು ಜಯಿಸಬಹುದು, ಗೆಲ್ಲಬಹುದು. ಸಾಕಷ್ಟು ಅದೃಷ್ಟ ನಿಮಗೆ. ನೀವೇನಾದರೂ ವ್ಯಾಪಾರಸ್ಥರಾಗಿದ್ರೆ ಹಠಾತ್ತಾಗಿ ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ಲಾಭಗಳಾಗತ್ತೆ. ನೋಡಿ, ಇನ್ನೊಂದು ರಾಶಿ ಮೀನರಾಶಿ.
ನೋಡಿ, ಲಕ್ಷ್ಮೀನಾರಾಯಣ ರಾಜಯೋಗ ಮೀನರಾಶಿಯ ಲಗ್ನದಲ್ಲಿ ರೂಪುಗೊಳ್ಳುತ್ತೆ. ಮೀನರಾಶಿಯವರ ವ್ಯಕ್ತಿತ್ವ ಸುಧಾರಿಸುತ್ತೆ. ಇದ್ದಕ್ಕಿದ್ದಂತೆ ಹಣಕಾಸಿನ ಲಾಭವನ್ನು ಪಡಿತೀರಾ ಮೀನರಾಶಿಯವರು. ವ್ಯಾಪಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗತ್ತೆ. ಕೆಲಸದ ಕ್ಷೇತ್ರದಲ್ಲಿ ಬಡ್ತಿ ಸಿಗುತ್ತೆ. ಉನ್ನತ ಅಧಿಕಾರಿಗಳು, ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನ ಪ್ರಶಂಸೆ ಮಾಡ್ತಾರೆ. ಸಾಕಷ್ಟು ಅವಕಾಶಗಳು, ಕೆಲಸದಲ್ಲಿ ಮೇಲಾಧಿಕಾರಿಗಳಿಂದ ಸಾಕಷ್ಟು ಬೆಂಬಲ ಸಿಗುತ್ತೆ ಮೀನರಾಶಿಯವರಿಗೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಈ ಸಂದರ್ಭದಲ್ಲಿ ಬಲವಾಗುತ್ತೆ. ಓವರಾಲ್ ಆಗಿ ಈ ಮೂರು ರಾಶಿಗಳು, ನಾನೇನು ಮೂರು ರಾಶಿಗಳು ಹೇಳಿದೆ, ಮೇಲಿನ ಮಿಥುನ ರಾಶಿ ಇರಬಹುದು, ಹಾಗೆ ಕುಂಭ ರಾಶಿ ಇರಬಹುದು, ಮೀನರಾಶಿ, ಈ ಮೂರು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ಲಕ್ಷ್ಮೀ ನಾರಾಯಣ ರಾಜಯೋಗ, ಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪೆ. ನಾನು ಡೇಟ್ ಕೂಡ ನಿಮಗೆ ಹೇಳಿದೆ, ಆ ಡೇಟನ್ನು ಖಂಡಿತ ಬರೆದು ಇಟ್ಕೊಳ್ಳಿ. ಜನವರಿ ಇಪ್ಪತ್ತೆಂಟು ಶುಕ್ರಗ್ರಹ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಆಗೋದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾರಂಭದಿಂದಾನೇ ಅಲ್ಲ, ಜನವರಿಯಿಂದ ಅಲ್ಲ, ಫೆಬ್ರವರಿ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಬುಧಗ್ರಹ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಫೆಬ್ರವರಿ ಇಪ್ಪತ್ತೇಳು ಬುಧ ಮತ್ತು ಶುಕ್ರನ ಸಂಯೋಗ ಆಗೋದ್ರಿಂದ ಈ ಮೂರು ರಾಶಿಯವರೆಗೂ ಕೂಡ ಅದೃಷ್ಟ ಎಲ್ಲ ವಿಚಾರದಲ್ಲೂ ಕೂಡ ಒಳ್ಳೆಯದಾಗತ್ತೆ. ಧನ್ಯವಾದ, ನಮಸ್ಕಾರ.